ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಹೊಸ ಮನೆಯ ಕೆಲವೊಂದಷ್ಟು ಇಂಟೀರಿಯರ್ ಡಿಸೈನ್ಗಳನ್ನ ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಅಂತಂದರೆ ಇನ್ನೂ ಕೆಲಸಗಳು ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆದಮೇಲೆ ನಾನು ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡೆ. ಈಗ ವಿಡಿಯೋ ಮಾಡೋದ್ರಿಂದ ಕೆಲವೊಂದು ಹೊಸದಾಗಿ ಮನೆ ಕಟ್ಟಂಥವರಿಗೆ ಒಂದು ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ಹಾಗೆಯೇ ಕೆಲವೊಂದು ಡಿಸೈನು ಇಷ್ಟ ಆದರೂ ಆಗ್ಬೋದು, ಆಗದೇನೂ ಇರ್ಬೋದು. ಆದರೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ.
ಯಾಕೆಂದ್ರೆ ನಾವು ಕೂಡ ಮನೆ ಕಟ್ಟಬೇಕಾದ್ರೆ ಆ ಸುಮಾರು ಕಡೆ ಮನೆಗಳನ್ನ ನೋಡಿದೀವಿ, ಯಾವ ತರ ಮನೆಗಳು ಮಾಡಿಸ್ಕೊಳ್ಬೋದು ಮತ್ತೆ ಡಿಸೈನ್ಸ್ಗಳು ಇದೆಲ್ಲವೂ ಕೂಡ ಹುಡುಕಿದೀವಿ. ಯೂಟ್ಯೂಬ್ ಅಲ್ಲೂ ಕೂಡ ವಿಡಿಯೋಗಳನ್ನ ಸರ್ಚ್ ಮಾಡಿ ಡಿಸೈನ್ಸ್ಗಳನ್ನ ನೋಡಿದೀವಿ. ಆ ರೀತಿನಲ್ಲಿ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಅಷ್ಟೇನೆ. ಹಂಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಿರೋದು. ಮತ್ತೆ ತೋರ್ಸ್ಕೊಳ್ಳೋದಕ್ಕೆ ಕಮೆಂಟ್ ಮಾಡ್ತಿರೋ ವಿಡಿಯೋನ ಅಂತ ದಯವಿಟ್ಟು ಯಾರು ಕೆಟ್ಟ ಕಮೆಂಟ್ ಮಾಡಬೇಡಿ. ವಿಡಿಯೋ ನೋಡೋದಕ್ಕೆ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂತ ಎಲ್ಲ ವಿಡಿಯೋಗಳು ಕೂಡ ನಿಮ್ಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಜೊತೆಗೆ ಇಲ್ಲಿ ಇವತ್ತು ಇನ್ನು ಮೂರ್ ದಿವಸ ಇಂಟೀರಿಯರ್ ಅವರು ಇಲ್ಲ, ಮತ್ತೆ ಪೇಂಟ್ ಯಾವುದೇ ತರದ ಕೆಲಸದವರು ಬರೋದಿಲ್ಲ, ರಜಾ. ಹಂಗಾಗಿ ಒಂದ್ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಿರುವಂತದ್ದು. ಜೊತೆಗೆ ಅವರೆಲ್ಲ ಇದ್ದಾಗ ನನಗೂ ಸ್ವಲ್ಪ ಮುಜುಗರ ಅನ್ಸುತ್ತೆ ವಿಡಿಯೋ ಮಾಡೋದಿಕ್ಕೆ. ಕೆಲವ್ರಿಗೆ ವಿಡಿಯೋದಲ್ಲಿ ತೋರ್ಸಿದ್ರೆ ಏನು ಅವ್ರಿಗೆ ಅವ್ರದ್ದೇನು ಅಬ್ಜೆಕ್ಷನ್ ಇರೋದಿಲ್ಲ. ಇನ್ ಕೆಲವರು ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹಂಗಾಗಿ ಅವ್ರ ಪರ್ಮಿಷನ್ ಇಲ್ಲದೆ ಅವರನ್ನ ವಿಡಿಯೋ ಮಾಡೋಂಥದ್ದು ನನಗೂ ಕೂಡ ಇಷ್ಟ ಇಲ್ಲ. ಹಂಗಾಗಿ ನಾನು ಈಗ ನನ್ನ ಅದೃಷ್ಟಕ್ಕೆ ಅವ್ರೆಲ್ರು ಮೂರ್ ದಿನ ರಜಾ ಹೋಗಿದ್ದಾರೆ. ಹಂಗಾಗಿ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಆ ನಾನು ಈ ವಿಡಿಯೋನ ಎರಡು ಪಾರ್ಟ್ ಅಲ್ಲಿ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಅಂದ್ರೆ ಕೆಳಗಡೆ ಫ್ಲೋರ್, ಗ್ರೌಂಡ್ ಫ್ಲೋರ್ ಏನಿದೆ ಅದ್ರಲ್ಲಿ ಏನೇನೆಲ್ಲ ಯಾವ ತರ ಡಿಸೈನ್ ಮಾಡ್ಸಿದೀವಿ, ಅಡಿಗೆ ಮನೆ, ದೇವ್ರ ಮನೆ, ಮತ್ತೆ ಟಿವಿ ಕ್ಯಾಬಿನೆಟ್ಸ್ ಎಲ್ಲ ಯಾವ ಯಾವ ರೀತಿ ಡಿಸೈನ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫಸ್ಟ್ ಫ್ಲೋರ್ದು ನಾನು ಈಗ ನಾನು ಫಸ್ಟ್ ಫ್ಲೋರ್ ಅಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ತಿರುವಂತದ್ದು ಆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಆ ಜೊತೆಗೆ ಹ್ಮ್ ಗೃಹ ಪ್ರವೇಶ ಡೇಟು ಕೂಡ ಈ ವಿಡಿಯೋ ಲಾಸ್ಟ್ ಅಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಆ ಬನ್ನಿ ವಿಡಿಯೋನ ಶುರು ಮಾಡೋಣ. ಎಲ್ಲರೂ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಇದು ಮೈನ್ ಡೋರ್, ಇದು ಮೈನ್ ಡೋರ್ ಎಂಟ್ರೆನ್ಸು. ನೆಲಕ್ಕೆ ನಾವು ಈ ರೀತಿ ಟೈಲ್ಸ್ ಸ್ಕ್ರಾಚ್ ಆಗ್ಬಾರ್ದು ಅಂತ ಹೇಳಿ ಪಿ ಒ ಪಿನ ಹಾಕೊಂಡಿದೀವಿ. ಆದ್ರೂ ಕೂಡ ಸ್ಕ್ರಾಚ್ ಆಗಿದೆ ಕೆಲವೊಂದ್ ಕಡೆ. ಈಗ ಇಲ್ಲಿ ನೋಡ್ತಿರುವಂತದ್ದು ಎಂಟ್ರೆನ್ಸ್ ಅಲ್ಲಿ ಈ ರೀತಿ ಒಂದು ವುಡ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದನ್ನ ನಾವೇ ಕೇಳಿ ಮಾಡಿಸ್ಕೊಂಡಿರುವಂತದ್ದು. ಇಲ್ಲಿ ಐಡಲ್ಗಳೇನಾದ್ರೂ ಇಡ್ಬೋದು, ಗಣಪತಿ ಇರ್ಬೋದು, ನಟರಾಜ, ಬುದ್ಧ, ಇದನ್ನೇನಾದ್ರೂ ಸೋ ಪೀಸಸ್ಗಳನ್ನ ನಾವು ಇಲ್ಲಿ ಇಡ್ಬೋದು. ಆಲ್ಮೋಸ್ಟ್ ನಾವು ಕೆಳಗಡೆ ಫ್ಲೋರು ಲಿವಿಂಗ್ ಏರಿಯಾದಲ್ಲಿ ಎಲ್ಲ ವುಡ್ ಕಲರ್.
ಕಲರ್ಗಳಲ್ಲೇ ಈ ರೀತಿ ಇಂಟೀರಿಯರ್ ಡಿಸೈನ್ಗೆ ನಾವು ಮಾಡಿಸಿರುವಂಥದ್ದು. ಹಾಗೆ ಇಲ್ಲಿ ನೋಡಿದ್ರೆ ರೈಟ್ಗೆ ಹಿಂಗೆ ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಸ್ಟೆಪ್ಸ್ಗಳಿವು. ಸ್ಟೆಪ್ಸ್ಗೆ ನಾವು ಬ್ಲ್ಯಾಕ್ ಕಲರ್ ಗ್ರಾನೈಟ್ನ ಹಾಕೊಂಡಿದೀವಿ. ಇಲ್ಲಿ ನೋಡ್ಬೋದು, ಇದು ಪೂರ್ತಿ ಇದು ಲಿವಿಂಗ್ ಇದು. ಅದು ಎಲ್ ಶೇಪ್ ಅಲ್ಲಿ ವಿಂಡೋಗಳು ಕೊಟ್ಟಿದ್ದಾರೆ. ಈ ಕಡೆ ಒಂದು, ಮತ್ತೆ ಅಲ್ಲಿ ಮೇಲ್ಗಡೆ ಈ ತರ ವಿಂಡೋ. ಇದು ಮೇನ್ ಡೋರ್. ಇದು ಮೇನ್ ಡೋರು. ಇದು ಲಾಸ್ಟ್, ಇನ್ನು ಇದಕ್ಕೆ ಪಾಲಿಶ್ ಕಂಪ್ಲೀಟ್ ಆಗಿಲ್ಲ, ಹಂಗಾಗಿ ಅದನ್ನ ಇನ್ನು ಫಿಕ್ಸ್ ಮಾಡಿಲ್ಲ, ಅಲ್ಲೇ ಇಟ್ಟಿದ್ದಾರೆ. ಈ ಕಡೆ ಸೈಡ್ ವಾಲ್ ಅಲ್ಲಿ ಈ ರೀತಿ ವುಡ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲೂ ಕೂಡ ಇದು ಏನು ಗೋಡೆ ಇದೆ, ಇದರಲ್ಲಿ ಸ್ಟಿಕ್ಕರ್ಗಳು ಹಾಕ್ತಾರಂತೆ. ಇಂಟೀರಿಯರ್ ಡಿಸೈನ್ ಇನ್ನು ಕಂಪ್ಲೀಟ್ ಆಗಿಲ್ಲ ಅಲ್ವಾ, ಹಂಗಾಗಿ ಇಲ್ಲಿ ಏನ್ ಏನ್ ಡಿಸೈನ್ ಬರುತ್ತೆ ಏನು ಅಂತ ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ. ಇದ್ ನೋಡಿ ಟಿವಿ ಕ್ಯಾಬಿನೆಟ್ ಇದು. ಅಲ್ಲಿ ಲೈಟ್ ಹಾಕಿದೀನಿ, ಸಂಜೆ ಆಗ್ತಾ ಬಂತು. ಇವಾಗ ನಾಲ್ಕೂವರೆ ನಾನು ವಿಡಿಯೋ ಮಾಡ್ತಿರೋದು. ನೋಡಿ ಈ ರೀತಿ ಬರುತ್ತೆ ಟಿವಿ ಕ್ಯಾಬಿನೆಟ್. ಫುಲ್ ಕಂಪ್ಲೀಟ್ ಆದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆವಾಗ್ಲೂ ನಾನು ತೋರಿಸ್ತೀನಿ. ಹೆಂಗು ನೆಕ್ಸ್ಟ್ ನಾವು ಗೃಹ ಪ್ರವೇಶ ಆದ್ಮೇಲೆ ಮನೆಗೆ ಬರ್ತೀವಲ್ವ, ಅವಾಗ home tour ಮಾಡ್ಬೇಕಲ್ಲ, ಅವಾಗ ನಾನು ಮಾಡ್ತೀನಿ. ನೋಡಿ ಈ ರೀತಿ ಇದೆ ಟಿವಿ ಕ್ಯಾಬಿನೆಟ್. ಸೈಡ್ ಗೋಡೆಗೆ ನಾನು ಈ ರೀತಿ ಮಾಡಿಸಿದೀನಿ, ಅಂದ್ರೆ ನಾನೇ ಕೇಳಿ ಮಾಡಿಸಿರುವಂಥದ್ದು. ಏನಕ್ಕೆ ಅಂದ್ರೆ ಜಾಸ್ತಿ ನಾವು ಓಡಾಡ್ತೀವಲ್ವಾ, ಹಂಗಾಗಿ ಗೋಡೆಗೆ ಏನಾದ್ರೂ ಐಟಮ್ಸ್ಗಳು ತರುವಾಗ ಮಾಡುವಾಗ ಟಚ್ ಆದ್ರೆ ಎಡ್ಜಲ್ಲಿ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ವುಡ್ಡಲ್ಲಿ ನಾನು ಮಾಡಿಸಿದೀನಿ. ಹಾಗೆ ಇಲ್ಲಿ ನೋಡ್ಬೋದು, ಇದು ಹ್ಯಾಂಡ್ ವಾಶ್ ಮಾಡೋದಕ್ಕೆ. ಎಲ್ಲ ಇನ್ನು ಶೀಟ್ಗಳದೆಲ್ಲ ತುಂಬಾನೇ ಇದೆ, ಇನ್ನು ಗ್ಲಾಸು ಇದೆಲ್ಲ ಏನು ಏನು ಫಿಕ್ಸ್ ಮಾಡಿಲ್ಲ, ಹಂಗಾಗಿ ಹಂಗಂಗೆ ಇದೆ ಇಲ್ಲಿ. ನಾನು ಯಾರು ಇಲ್ವಲ್ಲ ಅಂತ ಅನ್ಬಿಟ್ಟು ವಿಡಿಯೋ ಮಾಡ್ತಿರೋಂಥದ್ದು. ನನಗೂ ಕೂಡ ಅವ್ರು ಯಾರಾದ್ರೂ ಇದ್ದಾಗ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಮುಜುಗರ ಅನ್ಸುತ್ತೆ ಅಂತ. ಇದು ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಗೋಡೆಗೆ ನೋಡಿ ಈ ರೀತಿ ಟೈಲ್ಸ್ನ ಹಾಕಿದ್ದಾರೆ, ಹತ್ರದಿಂದ ತೋರಿಸ್ತೀನಿ. ವೈಟ್ ಕಲರ್ಗೆ ಈ ರೀತಿ ಮರೂನ್ ಕಲರ್ ಇದ್ ಬಂದಿರೋಂಥದ್ದನ್ನ ಹಾಕಿರೋದು. ಜೊತೆಗೆ ಈ ರೀತಿ ಜಾಯಿಂಟ್ಗೆ ಗೋಲ್ಡನ್ ಕಲರ್ ಪಟ್ಟಿನ ಹಾಕಿರೋಂಥದ್ದು. ಈ ಕಡೆ ಒಂದು ವಿಂಡೋ.
ಆ ಕಡೆ ಒಂದು ಕಿಟಕಿ ಇದೆ ನೋಡ್ಬೋದು. ಎಲ್ಲ ಬಾಕ್ಸಸ್ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಹಾಕಿದ್ದಾರೆ. ಈಗ ನೆಕ್ಸ್ಟ್ ನೋಡ್ತೀರಾ ನೀವು ದೇವ್ರ ಮನೆ. ನನಗೆ ಇಡೀ ಬಿಲ್ಡಿಂಗ್ ಅಲ್ಲಿ ದೇವ್ರ ಮನೆನೇ ನನಗೆ ತುಂಬಾ ಇಷ್ಟ ಆಗಿದ್ದು. ಯಾಕೆ ಅಂತ ಹೇಳಿದ್ರೆ ಇಷ್ಟು ದೊಡ್ಡದಾಗಿ ನಾವು ಕೇಳಿ ಮಾಡಿಸ್ಕೊಂಡಿರೋಂಥದ್ದು ದೇವ್ರ ಮನೆನ. ಇನ್ನು ಕೂಡ ಕಂಪ್ಲೀಟ್ ಆಗಿಲ್ಲ. ಮೇಲೆ ವುಡ್ಡಲ್ಲಿ ಈ ರೀತಿ ಗೋಪುರ ಮಾಡಿದ್ದಾರೆ. ಹಾಗೆ ಇದು ಎಂಟಡಿ ವಾಸ್ಕಲ್ಲು. ಹಾಗೆ ದೇವ್ರ ಮನೆಯಲ್ಲಿ ನಾವು ಗೋಡೆಗೆ ಮಾರ್ಬಲ್ ಹಾಕ್ಸಿದೀವಿ, white marble, green colour railings ಬಂದಿದೆ ನೋಡ್ಬೋದು. ಇದಿನ್ನು ಪಾಲಿಶ್ ಆಗಿಲ್ಲ, ಪಾಲಿಶ್ ಆದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪಾಲಿಶ್ ಆಗಿಲ್ಲ. ಇಲ್ಲೆಲ್ಲ ಇನ್ನು ಮೇಲ್ಗಡೆ ವರ್ಕ್ ಮಾಡ್ಬೇಕಿನ್ನು. ಪಿ ಒ ಪಿ ಮಾಡ್ತಾರಂತೆ ಇಲ್ಲಿ. ಕಂಪ್ಲೀಟ್ ಆಗ್ಲಿ, ಕಂಪ್ಲೀಟ್ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಇದು ನೋಡಿ ದೇವ್ ದೇವ್ರ ಮನೆ ಡಿಸೈನ್ ಇದು. ಆಲ್ರೆಡಿ ನಾನು ಪಾಲಿಶ್ ಅಂದ್ರೆ ಪ್ರೈಮರ್ ಹೊಡೆದಿಟ್ಟಿದಾಗ ತೋರಿಸಿದೀನಿ ನಾನು. ಈಗ ಫಿಕ್ಸ್ ಮಾಡಿದ್ದಾರೆ ಬ ಇದಕ್ಕೆ ವಾಸ್ಕಲ್ಗೆ. ಡಿಸೈನ್ ಈ ತರ ಬರುತ್ತೆ. ಅಂದ್ರೆ ಈಗ ಪೇಪರ್ ಕವರ್ ಎಲ್ಲ ಇರೋದ್ರಿಂದ ಪೂರ್ತಿ ಕ್ಲಿಯರ್ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ದೇವ್ರ ಮನೆ ನೋಡಿ ಈ ತರ ಕಾಣಿಸುತ್ತೆ. ಅಂದ್ರೆ ಸೈಡ್ ಅಲ್ಲಿ ಗ್ಲಾಸ್ ಬರುತ್ತೆ ಇಲ್ಲಿ. ಇಲ್ಲಿ ಸೈಡ್ ಅಲ್ಲಿ ಗ್ಲಾಸ್ ಬರುತ್ತೆ, ಇಲ್ಲಿ ಎರಡು ಕಡೆ ಗ್ಲಾಸ್ ಬರುತ್ತೆ. ಫೈನಲ್ ಅಲ್ಲಿ ದೇವ್ರ ಮನೆ ಈ ತರ ಕಾಣಿಸುತ್ತೆ ನಿಮ್ಗೆ. ಇನ್ನು ಕೂಡ ಇದು ದೇವ್ರ ಮನೆದೆಲ್ಲ ಇನ್ನೂ ಕೆಲ್ಸಗಳಿದಾವೆ. ಇದು ಯುಟಿಲಿಟಿ. ಇದು ಸಂಪಿದು. ಸುಮಾರು ಒಂದು ಐದ್ ಸಾವಿರ ಲೀಟರ್ಗೆ ಆಗುವ ತರ ಮಾಡಿಸ್ಕೊಂಡಿದೀವಿ ನೋಡಿ. ಯುಟಿಲಿಟಿಲಿ ಗೋಡೆಗೆ ಈ ತರ ಟೈಲ್ಸ್ ಹಾಕ್ಸ್ಕೊಂಡಿದೀವಿ. ಅಂದ್ರೆ ಇದು ನೆಲಕ್ಕೆ ಹಾಕಿರೋ ಟೈಲ್ಸೇನೆ, ಉಳಿದಿತ್ತು ಅಂತೇಳಿ ಇದ್ದಿದ್ದನ್ನ ವೇಸ್ಟ್ ಮಾಡೋದ್ ಬೇಡ ಅಂತ ಈ ರೀತಿ ಹಾಕಿಸ್ಕೊಂಡಿದೀವಿ. ಹಾಗೆ ಇಲ್ಲಿ ಪಾತ್ರೆ ತೊಳೆಯುವಂಥದ್ದು. ಸ್ವಲ್ಪ ಸಿಂಕ್ ಎಲ್ಲಾನು ನಾನು ದೊಡ್ಡದಾಗೇನೆ ಹಾಕಿಸ್ಕೊಂಡಿದೀನಿ. ಒಂದ್ ಸ್ವಲ್ಪ ಪಾತ್ರೆ ಜಾಸ್ತಿ ಇದ್ರೂನು ಅಡ್ಜಸ್ಟ್ ಆಗುತ್ತೆ ಅಂತೇಳಿ ಈ ತರ ಹಾಕಿಸ್ಕೊಂಡಿದೀನಿ. ನೆಲಕ್ಕೆ ಫ್ಲೋರಿಂಗು ಈ ರೀತಿ ಡಬಲ್ ತ್ರಿಬಲ್ ಕಲರ್ ಅಲ್ಲಿ ಟೈಲ್ಸ್ ನ ಹಾಕ್ಸಿದೀವಿ.
ಹಾಗೆ ಇಲ್ಲಿ ಮಾಮೂಲಿ ಗ್ರಾನೈಟು, ಬ್ಲ್ಯಾಕ್ ಕಲರ್ ಗ್ರಾನೈಟು. ಅಂದರೆ ಇಲ್ಲಿಗೆಲ್ಲ ಇನ್ನೂ ಪೇಂಟ್ ಆಗಿಲ್ಲ ವಾಸ್ತಲ್ಗೆಲ್ಲ, ಅಲ್ಲಿಗೆ ಗ್ಲಾಸ್ ಹಾಕ್ತಾರೆ, ಈಗ ಪೇಂಟ್ ಎಲ್ಲ ಆಗುತ್ತೆ. ಇನ್ನು ನೆಕ್ಸ್ಟ್ ಹಿಂಗೆ ಬಂದರೆ ಹೆಣ್ಮಕ್ಳಿಗೆ ಫೇವ್ರೇಟ್ ಜಾಗ ಅಡುಗೆ ಮನೆ. ಅಡುಗೆ ಮನೆ ನಾನು ಈ ಥರ ಅಂದರೆ ಮಿಲ್ಟಿ ಗ್ರೀನ್ ಬರುತ್ತಲ್ಲ, ಆ ಗ್ರೀನಲ್ಲಿ ನಾನು ಮಾಡಿಸಿರೋದು. ಮೇಲ್ಗಡೆ ಇದು ಸ್ಟೋರೇಜ್ ಅಂತೂ ಸಿಕ್ಕಾಪಟ್ಟೆ ಮಸ್ತು, ಎಷ್ಟು ಬೇಕಾದರೂ ತುಂಬ್ಕೋಬೋದು ಹಂಗಿದೆ. ಇಲ್ಲಿ ನೋಡಿ, ಇದೊಂದು ನಾನು ಕ್ರಾಕರಿ ಯೂನಿಟ್ ಥರ ಮಾಡಿಸ್ಕೊಂಡಿದ್ದೀನಿ. ಅಂದರೆ ನಿಮಗೆ ಗೊತ್ತಿದ್ದಂಗೆ ಮನೆಗಳಲ್ಲಿ ಪಾತ್ರೆ ಇವೆಲ್ಲನೂ ಜಾಸ್ತಿನೇ ಇಟ್ಕೊಂಡಿರ್ತೀವಿ ನಾವು, ಬಾಕ್ಸು ಅದು ಇದು ಅಂತ. ಹಾಗಾಗಿ ಸ್ವಲ್ಪ ಸ್ಟೋರೇಜ್ ಜಾಸ್ತಿನೇ ಇದೆ, ನೋಡ್ಬೋದು. ಇದಕ್ಕೆಲ್ಲ ಫುಲ್ಲು ಈಗ ಗ್ಲಾಸ್ ಅಲ್ಲಿ ಡೋರ್ಗಳು ಬರ್ತವೆ, ಬ್ಲ್ಯಾಕ್ ಕಲರ್ ಗ್ಲಾಸು. ಹಂಗೆ ಇಲ್ಲಿ ಒಂದು ಕಿಟಕಿ. ಗಾಳಿ ಬೆಳಕಂತೂ ಮಸ್ತಿದೆ ಮನೇಲಿ, ಮಾತಾಡಂಗೆ ಇಲ್ಲ ನಾವು ಗಾಳಿ ಬೆಳಕಲ್ಲಿ. ನೋಡಿ ಅಲ್ಲೊಂದು ಕಿಟಕಿ ಇದೆ. ಜೊತೆಗೆ ಇಲ್ಲಿ ಚಿಮಣಿ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಆಪ್ಷನ್ ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ಶೀಟ್ ಹಾಕಿದ್ದಾರೆ. ಇನ್ನು ನೆಕ್ಸ್ಟು ಇಲ್ಲಿಗೆ ಅಡುಗೆ ಮನೆ ಸ್ಲ್ಯಾಬ್ಗೆ ಸ್ಲ್ಯಾಬು ಆರ್ಡರ್ ಮಾಡಿದೀವಿ, ಇನ್ನೂ ಬಂದಿಲ್ಲ ಅದು. ಹಾಗಾಗಿ ಇಲ್ಲಿ ಹಾಕ್ಬೇಕು. ನೋಡಿ, ಇವೆಲ್ಲವೂ ಕೂಡ ಡೋರ್ಗಳು ರೆಡಿ ಮಾಡಿ ಇಟ್ಟಿದ್ದಾರೆ, ಫಿಕ್ಸ್ ಮಾಡಬೇಕು. ಮೇಲ್ಗಡೆ ಸ್ಲ್ಯಾಬ್ ಹಾಕಿದ್ಮೇಲೆ ಇದೆಲ್ಲಾನು ಫಿಕ್ಸ್ ಮಾಡ್ತಾರೆ. ಇಲ್ಲಿ ನೋಡಿ, ಅಡುಗೆ ಮನೆ ಸ್ಟೋರೇಜ್ ಅಂತೂ ಮಾತಾಡಂಗಿಲ್ಲ ನಾನು, ಅಷ್ಟು ಸ್ಟೋರೇಜ್ ಇದೆ. ಮತ್ತೆ ನಾವು ಇಂಟೀರಿಯರ್ನ ನಾವು ಸೆಲೆಕ್ಟ್ ಮಾಡಿರೋದಲ್ಲ, ಇಂಟೀರಿಯರ್ ಪೂರ್ತಿ ಇಂಜಿನಿಯರ್ಗೆ, ಇಂಟೀರಿಯರ್ ಡಿಸೈನ್ನ ಇಂಜಿನಿಯರ್ ನಿಂತು ಅವ್ರ ಕಡೆಯಿಂದಾನೇ ಮಾಡಿಸ್ತಿದ್ದಾರೆ. ನೋಡಿ, ಅಡುಗೆ ಮನೆ ಕಿಚನ್ ಕಲರು ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಕಂಪ್ಲೀಟ್ ಆದ್ಮೇಲೆ ಹೆಂಗೂ ವಿಡಿಯೋಗಳು ಮಾಡ್ತಾ ಇರ್ತೀನಿ ನೆಕ್ಸ್ಟು, ಆವಾಗ ಪೂರ್ತಿ ಪಿಕ್ಚರು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ, ಎಷ್ಟಿದೆ ಅಡುಗೆ ಮನೆ. ಇದು ಇಲ್ಲಿ ಫ್ರಿಡ್ಜ್ ಇಟ್ಕೊಳ್ಳೋದಕ್ಕೆ ಅಂತ ಆಪ್ಷನ್ ಬಿಟ್ಟಿರೋದು. ಅಂದ್ರೆ ಈಗಿರೋ ಫ್ರಿಜ್ಜು ಸ್ವಲ್ಪ ದಿನ ಬಳಸಿ ನೆಕ್ಸ್ಟ್ ಬೇರೆ ತಗೊಳ್ಳೋಣ ಅಂತ, ಅದಕ್ಕೆ ನಾನು ಹೇಳಿ ನೋಡಿ. ಇಲ್ಲಿಂದ ಅಡುಗೆ ಮನೆ ಡೈನಿಂಗ್ ಹಾಲಿಂದ ನಿಂತು ನೋಡಿದ್ರೆ ಲಿವಿಂಗ್ ಈ ತರ ಕಾಣಿಸುತ್ತೆ.
ಇದು ಹೊರಗಡೆ ಹೊರಗಡೆಯಿಂದ ಬರೋ ಡೋರ್ ಇದು. ಇದು ಸ್ಟೆಪ್ಸ್ ಕೆಳಗಡೆ ಈ ರೀತಿ ಸ್ಟೋರೇಜ್ ಬಾಕ್ಸು ಮತ್ತೆ ಯು ಪಿ ಎಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಮಾಡ್ತಿದ್ದಾರೆ. ಇದಿನ್ನೂ ಕ್ಲಿಯರ್ ಆಗಿಲ್ಲ. ಇದು toilet door, toilet door room door ಎರಡೂನು ಒಂದೇ ಡಿಸೈನ್ ಅಲ್ಲಿ ಮಾಡಿಸಿರುವಂತದ್ದು. ಇದು ನೋಡಿ, ಇದು ರೂಮ್ ಡೋರು ಡಿಸೈನ್ ಆಲ್ರೆಡಿ ನಾನು ಫಸ್ಟ್ ಹಾಕಿದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಲಾಕ್ಗಳೆಲ್ಲ ಫಿಕ್ಸ್ ಮಾಡಿಸ್ಬಿಟ್ಟಿದ್ದೀನಿ. ಯು ಪಿ ರೂಮ್ಗೆ ಇಷ್ಟು ಸಿಂಪಲ್ ಆಗಿರ್ಲಿ ಅಂತ ಸಿಂಪಲ್ ಆಗಿ ಮಾಡಿಸಿದೀವಿ. ನೆಕ್ಸ್ಟ್ ಕಾಟ್ಗಳು ಫಿಕ್ಸ್ ಮಾಡಿಸ್ಬಿಟ್ಟಿದೀವಿ ಆಲ್ರೆಡಿ ಕಾಟು. ವಾರ್ಡ್ರೋಬ್ ನೋಡಿ, ಕೆಳಗಡೆ ಫ್ಲೋರ್ಗೆ ಈ ರೀತಿ ಇದೆ ಕಲರ್. ಇಲ್ಲೊಂದು ವಿಂಡೋ ವಿಂಡೋ ಬರುತ್ತೆ, ಜೊತೆಗೆ ಇಲ್ಲಿ ಸಿಟ್ಔಟ್ಗೆ ಅಂತೇಳಿ ಈ ತರ ಬಾಕ್ಸ್ ಮಾಡಿದ್ದಾರೆ. ಕಲರ್ ಚೆನ್ನಾಗಿದೆಯಾ ಅಂತ ಹೇಳಿ. ಹಂಗೆ ಈ ಕಡೆಯಿಂದ ನೋಡಿದ್ರೆ ಒಂದು ಗೋಡೆ ಒಳಗಡೆನೆ ಈ ರೀತಿ ಸೋಪ್ ಪೀಸಸ್ಗಳಿಡೋದಕ್ಕೆ ವಾಲ್ನ ಮಾಡೋರೆ ವುಡ್ಡಲ್ಲಿ. ಹಂಗೆ ಇಲ್ಲಿ ನೋಡಿ, ಇದು ಕೆಳಗಡೆ ಲಿವಿಂಗ್ ಅಲ್ಲಿ ಈ ರೀತಿ ಸಿಂಪಲ್ ಆಗಿ ನಾವು ಪಿ ಒ ಪಿನ ಮಾಡಿಸಿರುವಂತದ್ದು. ಪಿ ಒ ಪಿಗೆ ಈ ರೀತಿ ವುಡ್ ವರ್ಕ್ ಅಲ್ಲಿ ಡಿಸೈನ್ ಮಾಡಿಸ್ಕೊಂಡಿರೋದು. ತುಂಬಾ ಗ್ರ್ಯಾಂಡ್ ಆಗಿ ಬೇಡ, ಒಂಚೂರು ಸಿಂಪಲ್ ಆಗೇ ಇರ್ಲಿ ಅಂತೇಳಿ ಈ ರೀತಿ ಮಾಡಿಸಿದೀವಿ. ಇದಿಷ್ಟು ಕೆಳಗಡೆ ಫ್ಲೋರ್ನ ಡಿಸೈನ್ಸು. ನೋಡಿ, ದೇವ್ರ ಮನೆ ಅಂತೂ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಹಿಂಗ್ ಕಾಣಿಸುತ್ತೆ ಹಿಂಗೆ. ಇದು ಇಷ್ಟನ್ನು ಕೂಡ ಕೆಳಗಡೆ ಫ್ಲೋರ್ನ ಒಂದು ಕೆಲಸ ಆಗಿರೋಂಥದ್ದು. ಇದು ಮೇಲ್ಗಡೆ ಫ್ಲೋರ್ಗೆ ಹೋಗೋದಕ್ಕೆ ಸ್ಟೆಪ್ ಆವಾಗಲೇ ತೋರಿಸಿದ್ನಲ್ಲ ನಾನು. ಹಾಗೆ ಇಲ್ಲಿ ಕೆಳಗಡೆನೆ ಒಂದು ಜನರಲ್ ಟಾಯ್ಲೆಟ್, ಅದು ಟಾಯ್ಲೆಟ್ ಡೋರು. ಇದಿಷ್ಟು ಕೆಳಗಡೆ ಫ್ಲೋರ್ ಅಲ್ಲಿ ಆಗಿರುವಂತ ಕೆಲಸ. ಇದಿಷ್ಟು ಹಿಂಗಿದೆ ಕೆಳಗಡೆ ಫ್ಲೋರ್ ಡಿಸೈನ್. ನೆಕ್ಸ್ಟ್ ನಾನು ಮೇಲ್ಗಡೆ ಫ್ಲೋರ್ ಅಲ್ಲಿ ಇರುವಂತ ರೂಮ್ಗಳು ಮತ್ತೆ ಅದಕ್ಕೆ ಹಾಕಿರುವಂತ ಕಾಟು, ಅದ್ರ ಕಲರ್ಸ್ ಏನಿದೆ ಅಂತ ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.